ಯಂತ್ರದ ಬಿಸಿಗಾಳಿ ಹೊರಬಿಡುವಾಗ ಯುವಕ ಸಾವು. ಬಿಸಿಗಾಳಿ ನುಗ್ಗಿದ ರಭಸಕ್ಕೆ ಹಾರಿಬಿದ್ದ ಯುವಕ. ಬಿಸಿಗಾಳಿ ನುಗ್ಗಿ ದೇಹದ ಸಂಪೂರ್ಣ ಭಾಗ ಸುಟ್ಟು ಕರಕಲು. ಸ್ಥಳದಲ್ಲೇ 28 ವರ್ಷದ ಯುವಕ ಉದಯ್ ಸಾವು. ಹರಿಹರದಳ್ಳಿ ಸಮೀಪದ ವಿದ್ಯಾ ಕಾಫಿ ಕ್ಯೂರಿಂಗ್ನಲ್ಲಿ ಘಟನೆ. ಮೃತದೇಹವನ್ನು ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನೆ. ಶವಾಗಾರದ ಮುಂದೆ ಕುಟುಂಬಸ್ಥರ ಆಕ್ರಂದನ.
ಏನು ಭಾಗ್ಯ, ಯಾವ ಸಿರಿಗೆ ಬದುಕಲಿ ಭಾಗ್ಯ, ಯಾವ ಸಿರಿಗೆ ಬದುಕಲಿ ಭಾಗ್ಯ ನಾನು? ನನ್ನ ಕಂದನೇ ಇಲ್ಲ ಅಂದ ಮೇಲೆ ನನ್ನ ಕಂದನಿಗೋಸ್ಕರ ಜೀವ ಮಾಡ್ತಾ ಇದ್ದೆ ನಾನು. ನನ್ನ ಕಂದನಿಗೋಸ್ಕರ ಜೀವನ ಮಾಡ್ತಾ ಇದ್ದೆ. ನನ್ನ ಕಂದನೇ ಇಲ್ಲ ಅಂದ ಮೇಲೆ ನಾನು ಯಾವ ಸುಖಕ್ಕೋಸ್ಕರ ಬದುಕಲಿ? ನನ್ನ ಕಂದ ಇಲ್ಲ ಅಂದ ಮೇಲೆ ನಾನು ಯಾರಿಗೋಸ್ಕರ ಬದುಕಲಿ? ಬೇಡಪ್ಪ, ನನ್ನ ಮಗುನೇ ಇಲ್ಲ ಅಂದ ಮೇಲೆ ನಾನು ಯಾರಿಗೋಸ್ಕರ?
ವಿದ್ಯಾ ಇನ್ಸ್ಟಂಟ್ ಕಾಫಿ ಕ್ಯೂರಿಂಗ್ನಲ್ಲಿ ಯಂತ್ರದ ಬಿಸಿಗಾಳಿ ಹೊರಬಿಡುವಾಗ ಯುವಕ ಸಾವನ್ನಪ್ಪಿರುವ ಘಟನೆ Chikmagalur ತಾಲೂಕಿನ ಹರಿಹರದಳ್ಳಿ ಸಮೀಪ ನಡೆದಿದೆ. ಮೃತ 28 ವರ್ಷದ ಯುವಕ ಉದಯ್ Chikmagalur ನಗರದ ಕುಶಲ್ ನಗರ ನಿವಾಸಿ ಎಂದು ತಿಳಿದು ಬಂದಿದೆ.
ಕಾಫಿ ಲೈನ್ ಜಾಮ್ ಆಗಿದೆ. ಅದು ಕ್ಲೀನ್ ಮಾಡಕ್ಕೆ ಪ್ಲಾಂಜ್ ಬಿಚ್ತಾ ಇದ್ರಂತ ಅವರು. ಬಿಚ್ಚುವಾಗ ಬೋಲ್ಟ್ ಎಲ್ಲ ಬಿಚ್ಚಿದ್ರು. ಲಾಸ್ಟ್ ಬೋಲ್ಟ್ ಬಿಚ್ಚುವಾಗ ಹುಷಾರಾಗಿ ಬಿಚ್ತಾ ಇದ್ರಂತ. ಸ್ವಲ್ಪ ಹೊರಗೆ ಪ್ರೆಷರ್ ಇಂದ, ಹೊರಗೆ ಪ್ರೆಷರ್ ಬಂದಾಯ್ತು. ಹೊರಗೆ ಬಂದಾಗಿ ಅವ್ರದ್ದು ಸ್ವಲ್ಪ ಪ್ರೆಷರ್ ಬಿದ್ದುಬಿಟ್ಟಿದ್ದಾರೆ. ಬಿದ್ದುಬಿಟ್ಟಾಗಿ ತಲೆಗೆ ಏಟಾಗಿದೆ ಅಂತ ಹೇಳ್ತಾರೆ. ಫ್ಯಾಕ್ಟ್ರಿ ಹರಿಹರದಲ್ಲಿ, ಹರಿಹರದಲ್ಲಿ. ಹಾ.
ನೀವೇನಾಗಿದ್ದೀರಾ?
ಹಾ?
ನೀವೇನಾಗಿದ್ದೀರಾ?
ನಾನು ಮ್ಯಾನೇಜರ್ ಅದು. ನಾನು ಈಗ ಗೇಟ್ ಎಂಟ್ರಿ ಹೋಗಿಲ್ಲ. ಗೇಟ್ ಎಂಟ್ರಿ ಇದು ಬೆಳಿಗ್ಗೆ ಯಾವ್ದಾದ್ರು 8:45, 9 o'clock ಆ ಮಧ್ಯದಲ್ಲಿ.
ಅಲ್ಲಿದ್ರ ನೀವು?
ಇಲ್ಲ ಸರ್, ನಾನೀಗ ಡ್ಯೂಟಿಗೆ ಹೋಗ್ತಾ ಇದ್ರಿ ಡ್ಯೂಟಿ.
ಅವರು ಫಸ್ಟ್ ಶಿಫ್ಟ್ ಇದ್ರು, ಇವರು ಜನರಲ್.
ಅವ್ರು
ಓನರ್ ಎಲ್ಲಿದ್ದಾರೆ?
ಓನರ್ ಫಾರಿನ್ ಇದ್ದಾರೆ, ಬ್ಯಾಂಗ್ಳೂರು. ಅವರು ಬಿಸ್ನೆಸ್ಗೋಸ್ಕರ ಫಾರಿನ್ ಹೋಗಿದ್ದಾರೆ.